ಸಾಹೇಬ್ರೆ ಸಾಹೇಬ್ರೆ ಬರ್ರಿ, ಏನ್ರಿ ಮಾಡ್ತಿದ್ರಿ ಇವತ್ತು? ಹಾ, ಅಂಗಡಿ ಬೇರೆ ಓಪನ್ ಮಾಡಿಲ್ಲ. ಹಾ, ಕೋಳಿಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ. ಹಾ, ಹಿಂಗೆ ಮಾಡೋದು ನೀವು? ಹಾ, ಕೋಳಿ ಅಂಗಡಿ ಹೇಳ್ದೆ ಕೇಳ್ದಲೆ ಕ್ಲೋಸ್ ಮಾಡ್ಕೊಂಡು ಮನೆ ಕೂತ್ಕೊಂಡಿದ್ದೀರಾ ನೀವು? ಹಾ, ನೋಡ್ರಿ, ನಾನು ಮನೆ ಹತ್ರನೇ ಹುಡ್ಕೊಂಡು ಬಂದಿದ್ದೀನಿ, ನಿಮ್ಮನ್ನು ಕಾಣಬೇಕು, ನಿಮ್ಮ ಜೊತೆ ಒಂದೆರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು. ಹಾ, ಆವಲಿಂದ ಬಡ್ಕೊಂತ ಇದ್ದೀನಿ, ಗಂಟ್ಲು ಹರ್ಕೊಂಡು ಬಡ್ಕೊಂತ ಇದ್ದೀನಿ. ನೀವು ಒಳಗಡೆ ಕೂತ್ಕೊಂಡು ಟೀ ಕಾಫಿ ಕುಡಿತಿದ್ದೀರಾ? ಬರ್ರಿ ಹೊರಕ್ಕೆ ಒಂಚೂರು. ನೋಡಿ ಸಾಹೇಬ್ರನ್ನ ಗಂಟ್ಲು ಹರ್ಕೊಂಡು ಕಿರಿಚಾಡಿ ಕೂಗಾಡ್ತಿದ್ರು, ಜುಪ್ ಅಂತಿಲ್ಲ, ಒಳಗಡೆ ಕೂತ್ಕೊಂಡು ನಿದ್ದೆ ಗಿದ್ದೆ ಮಾಡ್ತೈತೇನಪ್ಪ ಈ ವಯ್ಯ. ರೀ ಸಾಹೇಬ್ರೆ ಬರ್ರಿ ಹೊರಕ್ಕೆ. ಓಹೋ, ಏನು ನಮ್ಮಲ್ಲಿ ನಿರ್ಲಕ್ಷ್ಯನ? ಅರೆ ನಮ್ದುಗೆ Kariyappa ಅಣ್ಣ, ಇಲ್ಲಿ ಮನೆಗೆ ಮುಂದ್ಗಡೆ ಬಂದು ಇಷ್ಟು ಜೋರಾಗಿ ಕೂಗಾಡ್ತಿದ್ದೀರಾ? ಅಯ್ಯೋ, ನಾನು ಒಳಗಡೆ ಮುಖಗೆ ತೊಳಿತಿದ್ನಾ, ಹಂಗಾಗಿ ನಿಮ್ದು ಧ್ವನಿಗೆ ಕೇಳ್ತು, ಮುಖಗೆ ತೊಳಿತಾ ಇದೆ, ಹಂಗಾಗಿ ಸ್ವಲ್ಪ ಲೇಟ್ಗೆ ಆಯ್ತು. ಬನ್ನಿ ಕೂತ್ಕೊಳ್ಳಿ. ಹಾ ರೀ, ನೀವು ಮುಖನ ತೊಳೀರಿ ಅಥವಾ ಇನ್ನೇನಾದ್ರು ತೊಳೀರಿ. ಕರೆದ ಕೂಡಲೇ ಫಸ್ಟ್ ಪ್ರತಿಕ್ರಿಯೆ ಕೊಡೋದು ಕಲ್ತು ಹೋಗ್ಕೊಂಡ್ರಿ ಸಾಹೇಬ್ರೆ ನೀವು. ಓ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡ್ರೆ ನಾವಿಲ್ಲಿ ಕಿರಿಚ ಆಡ್ತಿರ್ತೀವಿ. ಹಾಂ, ಸಾಹೇಬ್ರೆ ಸಾಹೇಬ್ರು ಅಂದ್ರು ಧ್ವನಿನೇ ಇಲ್ಲ ನಿಮ್ದು ಹೊತ್ತಾಗಿ ಆ ಕಡೆಯಿಂದ. ತಪ್ಪಿಗೆ ತಿಳ್ಕೊಬೇಡಿ, ನಮ್ದು ಸ್ವಲ್ಪ ಒಳಗಡೆಗೆ ಕೆಲಸಗೆ ಮಾಡ್ತಾ ಇದ್ರು. ಇವತ್ತು ನಮ್ದು ಅಂಗಡಿದು ಓಪನ್ಗೆ ಮಾಡಿಲ್ಲ, ಕ್ಲೋಸ್ಗೆ ಮಾಡಿಟ್ಟು ಮನೆಗೆ ಬಂದ್ಬಿಟ್ಟು ಆರಾಮ್ಗೆ ಇದ್ದೀವಿ ನಾವು. ಹ್ಞೂ, ಇವತ್ತು ಕೆಲಸಗೆ ಮಾಡೋದು ಆಸಕ್ತಿಗೆ ಇಲ್ಲ, ಹಂಗಾಗಿ ಅಂಗಡಿಗೆ ಕ್ಲೋಸ್ಗೆ ಮಾಡ್ಕೊಂಡು ಬಂದು ಬಂದ್ಗೆ ಬಿಟ್ವಿ. ಹ್ಞೂ, ಅಯ್ಯೋ ಬರ್ರಿ, ಆವಾಗ್ಲಿಂದ ನಿಂತ್ಕೊಂಡೆ ಮಾತಾಡ್ತಾ ಇದ್ದೀರಾ, ಬರ್ರಿ ಕೂತ್ಕೊಳ್ಳಿ. ನಿಂತ್ಕೊಂಡು ನಿಂತ್ಕೊಂಡು ನಿಮ್ದಕ್ಕೆ ಕಾಲಿದಾವಲ್ಲ, ತುಂಬ ನೋವಿಗೆ ಬರ್ತದೆ. ಇದೊಂಥರ ಸ್ಟೈಲ್ಗೆ ನಿಂತ್ಕೊಳ್ತೀರಾ ನೀವು, ಅದು ಬೇರೆ. ಹಂಗೆ ತುಂಬ ಹೊತ್ತಿಗೆ ನಿಂತ್ಕೋಬೇಡಿ, ಕಾಲ್ಗೆ ತುಂಬ ನೋವಿಗೆ ಬರ್ತಾ ಇದೆ. ಬನ್ನಿ ಕೂತ್ಕೊಂಡು ಮಾತಾಡೋಣ ಬನ್ನಿ. ಏ ತೆಗೀರಿ ಸಾಹೇಬ್ರೆ, ನಾನು ಕಟ್ಟೆ ಗಿಟ್ಟೆ ಮೇಲೆಲ್ಲ ಕುತ್ಕೊಳ್ಳಲ್ಲ ನಾನು. ಹಾಂ, ಈ ಹಸ್ರು ಈ ಹಸ್ರು ಹುಲ್ಲು ಐತಲ್ಲ, ಹಾಸಿಗೆ ಇದ್ದಂಗೆ ಐತೆ, ನಾನು ಇಲ್ಲೇ ಕೂತ್ಕೊಳ್ತೀನಿ, ನೀವು ಅಲ್ಲೇ ಕೂತ್ಕೊಂಡು ಮಾತಾಡ್ರಿ. ಹಾಂ, ನಾನು ನಿಮ್ಮ ಜೊತೆ ಒಂದೆರಡು ಮಾತಾಡೋಣ ಅಂತ ಹಾಂ ಒಂದು ಗಂಟೆಯಿಂದ ಕಾಯ್ತಾ ಇದ್ದೀನಿ. ಹಾಂ, ಅಂಗಡಿ ತಕ್ಕ ಹೋಗಿದ್ದೆ, ನೀವು ಅಂಗಡಿ ಕ್ಲೋಸ್ಗೆ ಮಾಡಿರೋದು ನಮ್ಗೆ ಗೊತ್ತಾಗ್ಬಿಡ್ತು. ಅದಕ್ಕೆ ಕೇಳಿದೆ ಅಕ್ಕಪಕ್ಕದವರಿಗೆ, ಇವತ್ತು ಸಾಹೇಬ್ರು ತೆಗ್ದಿಲ್ಲ, Basheer ಸಾಹೇಬ್ರು ಅಂಗಡಿ ಓಪನ್ ಮಾಡಿಲ್ಲ, ಮನೆ ಹತ್ರ ಇರ್ತಾರೆ, ಹಾಂ ಹೋಗ್ರಿ ಅಂತಂದ್ರು. ಹ್ಞೂ, ಅದಕ್ಕೆ ಎಲ್ಲಿಗೂ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಬಂದೆ ಅತ್ಲಾಗ ನಿಮ್ಮನ್ನ ನೋಡೋಣ ಅಂತ ಹೇಳ್ಬಿಟ್ಟು. ಸಾಹೇಬ್ರೆ, ನೀವು ಹಿಂಗೆ ಮಾಡೋದು ಸರಿ ಏನ್ರಿ ಸಾಹೇಬ್ರೆ? ಹಾಂ, ನಮಗೆ ನಾಲ್ಗೆ ಕೆಟ್ಟೋಗಿರುತ್ತೆ. ಹಾಂ, ಸೊಪ್ಪು ಸದೆ ತರಕಾರಿಗಳು ತಿಂದೊತ್ಲಾಗೆ ನಾಲ್ಗೆ ಕೆಟ್ಟೋಗಿರುತ್ತೆ. ಏನೋ ಒಂಚೂರು ತಮ್ಮೂರಿಗೆ ಸಾಹೇಬ್ರು ಅಂಗಡಿ ಇಟ್ಟಿದ್ದಾರೆ, ಹೋಗಿ ಒಂಚೂರು ವ್ಯಾಪಾರ ಮಾಡ್ಕೊಂಬರೋಣ ಅಂತ ನೀವು ಅಲ್ಲಿ ಬಂದಿದ್ರೆ ನಾನು ನೀವು ಇವತ್ತೇ ಕ್ಲೋಸ್ ಮಾಡಿದ್ರೆ ಅತ್ಲಾಗೆ. ಹಾಂ, ನಾವು ನಿಮ್ಮ ತಗೆ ಬಿಟ್ಟು ಬೇರೆ ಕಡೆ ವ್ಯಾಪಾರ ಮಾಡೋಕ್ಕೆ ನಮಗೆ ಮನ್ಸು ಬೇರೆ ಇಲ್ಲ. ಹೋಗ್ಲಿ ಬಿಡ್ರಿ, ನಾವು ಬಾಯಿ ಕಟ್ಟಾಕ್ದಾಗೆ ಅಂತ ಹೇಳ್ಬಿಟ್ಟು ಅತ್ಲಾಗೆ ಮನೆಗೆ ಮೊಟ್ಟೆ ತಂದು ಕೊಟ್ಟು ಮೊಟ್ಟೆ ಸಾರು ಮಾಡಮ್ಮ, ಮೊಟ್ಟೆ ಫ್ರೈ ಮಾಡಮ್ಮ ಅಂತ ಹೇಳ್ಬಿಟ್ಟು ಬಂದೀನಿ. ಹಾಂ, ನೀವು ಹಿಂಗೆ ಮಾಡಿಬಿಟ್ರೆ ಸರಿನಾ ಅದು? ನಮಗೆ ಬಾಯಿ ಕೆಟ್ಟಂಗಾಗೈತೆ. ಹ್ಞೂ, ಕೋಳಿ ತಿನ್ಬೇಕು ಅಂತ ಇರುತ್ತೆ, ಅದರಲ್ಲೂ ಮೊಟ್ಟೆ ಕೋಳಿ ತಿನ್ಬೇಕು ಅಂತ ಇರುತ್ತೆ ನಮಗೆ ಆಸೆ. ನೀವು ಹಿಂಗೆ ಮಾಡಿಬಿಟ್ರೆ ಭಾಳ ಕಷ್ಟನಪ್ಪ ನಮಗೆ. ಹ್ಞೂ ಅಯ್ಯೋ, ನಮ್ದುಗೆ ತುಂಬ ದೊಡ್ಡಗೆ ತಪ್ಪಾಗ್ಬಿಟ್ಟಿದೆ, ಕ್ಷಮಿಸಿ Kariyappa ಅಣ್ಣ, ನೀವು ನಮ್ದುಗೆ ಕ್ಷಮಿಸ್ಬೇಕು. ಇವತ್ತು ಏನು ಮಾಡಿದ್ರೆ ಅಂತಂದರೆ, ಬೆಳಗ್ಗಿಂದ ಸ್ವಲ್ಪ ಕೈಗೆ ಕಾಲಿಗೆ ತುಂಬ ನೋವಾಗ್ತಿತ್ತು. ನೆನ್ನೆ ರಾತ್ರಿಗೂ ಕೂಡ ಸ್ವಲ್ಪ ಕೈಗೆ ಕಾಲಿಗೆ ನೋವಾಯ್ತಾ, ಹಂಗಾಗಿ ಇವತ್ತು ಸ್ವಲ್ಪ rest ಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ದುಗೆ ಮನೆಯವರಿದ್ದಾರಲ್ಲ ನಸ್ರಿನ್ ಬಾನು, ಬಾನು ಬೇಗಂ ಅವರು ಹೇಳಿದರು. ಹ್ಞೂ ಹಾಗಾಗಿ ನಾವಿವತ್ತು ಅಂಗಡಿಗೆ ಓಪನ್ಗೆ ಮಾಡಲಿಲ್ಲ. ಸ್ವಲ್ಪ ಕೈ ಕಾಲಿಗೆ ನೋವಿಗೆ ಇದೆಯಲ್ಲ, ಅದು ನೋವು ಶಮನ ಆದಮೇಲೆ ಅಂಗಡಿ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಬಾನು ಬೇಗಂ ಹೇಳಿದ್ರು. ಹ್ಞೂ ನಮ್ದಕ್ಕೆ ಹೆಂಡ್ತಿದಾರಲ್ಲ ನಸ್ರಿನ್ ಬಾನು ಅಂತ, ಮದುವೆ ಮದುವೆ ಮುಂಚೆ ನಸ್ರಿನ್ ಬಾನು ಅಂತ ಕರಿತಿದ್ರು. ಮದುವೆ ಆದಮೇಲೆ ಬಾನು ಬೇಗಂ ಅಂತ ನಾವು ಹೆಸರು ಚೇಂಜ್ಗೆ ಮಾಡಿಸ್ಬಿಟ್ವಿ. ನಮ್ದುಗೆ ಬಾನು ಬೇಗಂ ಇದ್ದಾರಲ್ಲ ಅವರು ಹಾಗೆ ಹೇಳಿದ್ರು, ಹೆಂಡತಿ ಮಾತು ನಮ್ಮದು ಒಳ್ಳೇದಕ್ಕೆ ಅಲ್ವಾ ಹೇಳೋದು, ಹಾಗಾಗಿ ಸ್ವಲ್ಪ rest ಗೆ ಮಾಡ್ತಾಯಿದ್ದೀವಿ. ಈ ಮಜ್ಜಿಗೆ ತಗೊಂಡು ಚಕ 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 ಅಂತ ಕತ್ತರಿಸ್ಕೆ ಇದ್ದಾರಲ್ಲ, ಯಾವತ್ತೂ ಇಷ್ಟೊಂದಿಗೆ ನೋವಿಗೆ ಬಂದಿರಲಿಲ್ಲ. ಸ್ವಲ್ಪ ಮೊಣಕೈದು ನೋವಿಗೆ ಬಂತು, ಹಂಗಾಗಿ ಸ್ವಲ್ಪ ಕಾಲಿಗೆ ನೋವಿಗೆ ಬಂತು. ಹ್ಞೂ ಮೊಟ್ಟೆ ಎಲ್ಲ ತಿಂದ್ವಿ. ನಾಟಿ ಕೋಳಿ ಮೊಟ್ಟೆಗೆ ನಮ್ಮದು ಮನೆಯವರು ಇದ್ದಾರಲ್ಲ ತಗೊಂಡ್ಗೆ ಬಂದಿದ್ರು ಹತ್ತು ಮೊಟ್ಟೆ. ಹ್ಞೂ ಒಂದು ಮೊಟ್ಟೆಗೆ ಹದಿನೈದಿಗೆ ರೂಪಾಯಿಗೆ ತುಂಬ ಕಾಸ್ಟ್ಲಿಗೆ. ನಾಟಿ ಕೋಳಿದು ಮೊಟ್ಟೆ ಇದೆಯಲ್ಲ, ತುಂಬ ಕಾಸ್ಟ್ಲಿಗೆ ಇದೆ. ಅದು ಒಂದೆರಡು ತಿಂದ್ವಿ. ಈಗ ಸ್ವಲ್ಪ ಮೈಕೈ ನೋವು ಕಡಿಮೆಗೆ ಆಯಿತು, ಕಾಲು ನೋವು ಕೈ ನೋವು ಸ್ವಲ್ಪ ಕಡಿಮೆಗೆ ಆಯಿತು. ಇನ್ನೇನು ಮಧ್ಯಾಹ್ನ ಮೇಲೆ ತೆಗೆಯೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ಹ್ಞೂ ನಾಳೆ ಶುಕ್ರವಾರ ಇದೆಯಲ್ಲ, ಓಪನ್ಗೆ ಮಾಡ್ತಾರೆ ನಾಳೆ ನಮ್ಮದು ಹೊಗೆ ಅಂಗಡಿ. ಬೆಳಗ್ಗೆ ಬೆಳಗ್ಗೆ ಕೋಳಿದು ಲಾರಿದು ಬರ್ತದೆ, ಕೋಳಿಗೆ ಇಳಿಸ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಬಂದ್ಬಿಡಿ ನೀವು Kariyappa ಅಣ್ಣ. ಹಾಂ, ನಮ್ಮದುಗೆ ಪರಿಸ್ಥಿತಿ ಹಿಂಗೆ ಇತ್ತು, ಹಂಗಾಗಿ ಇವತ್ತು ನಾವು ಓಪನ್ಗೆ ಮಾಡಲಿಲ್ಲ ನಮ್ಮದುಗೆ ಕೋಳಿ ಶಾಪ್. ಏಯ್ ಸುಮ್ಮನೆ ರೀ ಸಾಹೇಬ್ರೆ, ನಿಮ್ಗೆ ಎಂತ ನೋವು ಅತ್ಲಾಗೆ? ಹಾಂ, ದಿನ ಕೆಲಸ ಮಾಡೋರ್ಗೆ ಅದೆಂತ ನೋವು ರೀ? ಹಾಂ, ನೀವು ದಿನ ಇಡೀ ಕೆಲಸ ಮಾಡ್ತೀರಾ, ನೋವೇನು ಬರಲ್ಲ. ಅದೇ ತಿಂಗಳಿಗೆ ಒಂದ್ಸರಿ ಏನಾರ ಮಾಡಿ ಒಂಚೂರು ಊರ್ಗೀರ್ ಕಡೆ ಹೋಗಿ ಅಡ್ಡಾಡ್ಕೊಂಡ್ ಬರ್ಬೇಕು ನೀವು, ಟೌನ್ಗೆ ಹಿಂಗೆ ಹೋಗ್ತಾ ಇರ್ಬೇಕು. ಬರೀ ಅಂಗಡಿ ಮನೆ ಅಂಗಡಿ ಮನೆ ಇತ್ತು ಅಂತಂದ್ರೆ ಸ್ವಲ್ಪ ಮೈಂಡ್ಗೆ ಸ್ಟ್ರೆಸ್ ಆಗುತ್ತೆ. ಹ್ಞೂ ಸ್ವಲ್ಪ ರಿಲೀಫ್ ತಗೋಬೇಕಂತಂದ್ರೆ ನೀವು ಟೌನ್ಗೆ ಇವ್ನಿಗೆ ಹೋಗಿ ಬರಬೇಕು. ಹ್ಞೂ ರೇಷನ್ ಗೀಷನ್ ಎಲ್ಲ ನಮ್ಮೂರಲ್ಲೇ ಸಿಗುತ್ತೆ, ಇನ್ನು ಎಲ್ಲ ಇಲ್ಲೇ ತಗೊಳ್ತೀರತ್ಲಾಗೆ. ಬಟ್ಟೆ ಇಲ್ಲೇ ಸಿಗುತ್ತೆ, ಹೊಸ ಹಬ್ಬಕ್ಕೆ ಬಟ್ಟೆಗಳು. ಇನ್ನೇನು ಟೌನ್ಗೆ ಪೌನ್ಗೆ ಹೋಗಲ್ಲ ನೀವು, ಹೋಗ್ಬೇಕನ್ರಿ ಟೌನ್ಗೆ ಹೋಗ್ಬೇಕು, ಹೆಂಡತಿ ಮಕ್ಳು ಕರ್ಕೊಂಡು ಹೋಟ್ಲಲ್ಲಿ ಒಳ್ಳೆ ಊಟ ಮಾಡ್ಕೋಬೇಕು, ಒಳ್ಳೊಳ್ಳೆ ಸ್ಥಳಗಳಿದಾವೆ ಟೌನಲ್ಲಿ, ಎಲ್ಲ ನೋಡ್ಕೋಬೇಕು. ತಿಂಗ್ಳಿಗೆ ಒಂದ್ಸರಿ ಬೇಡ, ಒಂದು ಎರಡು ಮೂರು ತಿಂಗಳಿಗೆ ಒಂದ್ಸರಿ ಹೋಗ್ಬೇಕತ್ಲಾಗ ನೀವು. ಹ್ಞೂ ಬರೀ ಇಲ್ಲೇ ಊರಲ್ಲೇ ಅಡ್ಡಾಡ್ಕೊಂಡಿರೋದಲ್ಲ, ಬದುಕಾಗೆ ದುಡ್ಡು ಬೇಕು. ವ್ಯಾಪಾರ ಮಾಡ್ತೀರಾ ಅದು ಒಳ್ಳೆ ಒಳ್ಳೇದೇ. ಎರಡು ಮೂರು ತಿಂಗಳಿಗೆ ಒಂದ್ಸರಿ ಹೋಗ್ಬರ್ರಿ, ಹ್ಞೂ ಹೆಂಡತಿ ಮಕ್ಳು ಕರ್ಕೊಂಡು ಹೋಗಿ ಬರ್ರಿ, ಅದು ಆರೋಗ್ಯಕ್ಕೂ ಒಳ್ಳೇದು, ಮನಸ್ಸಿಗೂ ತೃಪ್ತಿ ಆಗುತ್ತೆ. ಅವಾಗ ಈ ಥರ ಮೈಕೈ ನೋವು ಅಂಥವೆಲ್ಲ ಬರಲ್ಲ. ಹ್ಞೂ ಯಾಕೆ ಹೇಳ್ರಿ, ಮನಸ್ಸು ನೆಮ್ಮದಿಯಾಗಿರುತ್ತೆ, ಮೈಂಡು ಖುಷಿಯಾಗಿರುತ್ತಲ್ಲ, ಹಂಗಾಗಿ ಏನೂ ಆಗಲ್ಲ. ಮನುಷ್ಯ ಖುಷಿ ಖುಷಿಯಾಗಿದ್ರೆ ಏನಾಗಲ್ಲ, ನಗ್ತಾ ನಗ್ತಾ. ಏನಾದ್ರು ಚಿಂತೆಗಳಿತ್ತು ಅಂತಂದ್ರೆ ಈ ರೀತಿ ಮೈಕೈ ನೋವು ಹಂಗಾಗೋದು.
ಹ್ಞೂ ಕಣ್ಣಣ್ಣ, Kariyappa ಣ್ಣ, ನೀವು ಹೇಳ್ದಾಗೆ ಇರೋದು ತುಂಬ ನಿಜಾಗೆ ಇದೆ. ಹ್ಞೂ ನಮ್ದುಗೆ ಅಷ್ಟೇ, ಒಂದು ಮೂರಿಗೆ ನಾಲ್ಕಿಗೆ ತಿಂಗಳಿಗೆ ಇರ್ತಲ್ಲ, ಹಂಗಾಗಿ ಹೆಂಡತಿಗೆ ಮಕ್ಳಿಗೆ ಕರ್ಕೊಂಡು ಟೌನ್ಗೆ ಹೋಗಿ ಬರಬೇಕು. ಹ್ಞೂ ನಮ್ಮದು ಮಸೀದಿಗೆ ಇರ್ತಲ್ಲ, ಅಲ್ಲಿಗೆ ಹೋಗಿ ಆ, ಪ್ರಾರ್ಥನೆ ಇದು ಎಲ್ಲ ಮಾಡ್ಕೊಂಡು, ಆ, ಒಳ್ಳೆ ಝೂ ಎಲ್ಲ ನೋಡ್ಕೊಂಡು, ಆ, ಒಳ್ಳೆ ಹೋಟೆಲ್ನಲ್ಲಿ ಕುಷ್ಕಾನೋ ಬಿರಿಯಾನಿನೋ ಕಬಾಬು ಎಲ್ಲ ತಿನ್ಕೊಂಡು, ಆಮ್, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದರೆ ನಮ್ಮದುಗೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯ. ನೀವು ಹೇಳ್ತಾ ಇರೋದು ಕರೆಕ್ಟು. ನಿಮ್ಮ ಮಾತನ್ನ ಕೇಳಲೇ ಕೇಳ್ತೀನಿ ನಾನು. ಹ್ಞೂ ಮುಂದಿನ ಸರ್ತಿಯಿಂದ ನಾನು ಹಾಗೆ ಮಾಡ್ತೀನಿ ಬಿಡ್ರಿ. Kariyappa ಅಣ್ಣ. ಹ್ಞೂ ಏನಿಲ್ಲ, ನಮ್ಮದು ಮನೆಯವರು ಇದ್ದಾರಲ್ಲ, ಈ ಶಾಪಿಂಗ್ಗೆ ಮಾಲ್ಗೆ ಸಿಕ್ಬಿಟ್ರೆ ಸಿಕ್ಕಾಬಟ್ಟೆಗೆ ಶಾಪಿಂಗ್ಗೆ ಮಾಡ್ತಾರೆ. ಹ್ಞೂ ತುಂಬ ದುಡ್ಡಿಗೆ ಇದೆಯಲ್ಲ, ಖರ್ಚಿಗೆ ಮಾಡ್ತಾರೆ. ಹಾಂ ಹಾಗಾಗಿ ನಾವು ಟೌನ್ಗೆ ಹೋದರೂ ಶಾಪಿಂಗ್ ಮಾಲ್ಗೆ ಎಲ್ಲ ಹೋಗಲ್ಲ ನಾವು. ಹ್ಞೂ ಒಳ್ಳೆ ಊಟಗೆ ಮಾಡ್ತಾರೆ, ಆ, ಮಸೀದಿಗೆ ಹೋಗಿ ಪ್ರಾರ್ಥನೆಗೆ ಮಾಡ್ತಾರೆ. ಏನಾದರೂ ಇಷ್ಟ ಆಯಿತು ಅಂತಂದರೆ ತಿಂದ್ಗೆ ಬಿಡ್ತಾರೆ. ಹ್ಞೂ ಎಲ್ಲಾಗೆ ಮುಗಿಸ್ಕೊಂಡು ಆ, ಸಂಜೆ ಏಳುವರೆ ಅಥವಾ ಆರು ಗಂಟೆ ಬಸ್ಗೆ ಇದೆಯಲ್ಲ, ಅದಕ್ಕೆ ಹತ್ಕೊಂಡು ಮನೆಗೆ ಬಂದ್ಬಿಡ್ತಾರೆ ನಾವು. ಹಾಂ ನೀವು ಹೇಳ್ದಂಗೆ ಸುಮಾರು ಮೂರು ಅಥವಾ ನಾಲ್ಕೇ ತಿಂಗಳಂಗೆ ಟೌನ್ಗೆ ಹೋಗಿ ಬರ್ತಾ ಇರ್ತೀವಿ. ಆ, ಹಾಗಾಗಿ ಆಸ್ಪತ್ರೆಗೆ ಎಲ್ಲ ಹೋಗಿ ಬರ್ತಿರ್ತೀವಿ. ಈಗ ಒಂಚೂರಿಗೆ ಕಡಿಮೆ ಆಗಿದೆ ಟೌನ್ಗೆ ಆಟ ಆಡೋದು. ಆ, ಬರೀ ಅಂಗಡಿ ಮನೆ ಅಂಗಡಿ ಮನೆ ಆ, ಇದೇ ಆಗ್ಬಿಟ್ಟಿದೆ. ಹ್ಞೂ ಓ, ನಿಮ್ಮದು ಬೇಟಾಗೆ ಬಂದಿದ್ದಾರೆ. ಹಾಂ ನೋಡಿ. ಏನ್ಲಾ ಏನ್ಲ ಮಗ, Yanka ಇಲ್ಲಿಗ ಹುಡಿಕೊಂಬಂದ್ಬಿಟ್ಟೇನೋ? ಹಾ, ಒಂದ್ ಐದು ನಿಮಿಷ ಅತ್ಲಾಗ ಹೋಗೋಣ ಅಂತ ಅನ್ಕೊಂಡಪ್ಪ, ಆ ಹಿಂದ್ಗುಂಟೆನೆ ಹುಡಿಕೊಂಬಂದ್ಬಿಟ್ಟಿದ್ದೇನೆ ನೀನು. ಏನು ಯಾಕೆ ಬಂದು? ಏನಿಲ್ಲ. ಹ್ಮ್ ಅಪ್ಪ, ಮನೇಲಿ ಅಜ್ಜಿ ಕರಿತೈತೆ, ತಾತನ ಕರೀತು, ಹೋಗು, ನಿಮ್ಮಪ್ಪ ಎಲ್ಲೋಗೈತೆ, ಹೋಗು ಹುಡಿಕಂಬ. ಹ್ಮ್ ಮೊದ್ಲೇ ಆ, ಮೊಟ್ಟೆ ಕೋಳಿ ಆ, ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಆ, ಸಾಹೇಬ್ರು ಕ್ಲೋಸ್ ಮಾಡೋರು ಅಂತ ಹೇಳ್ತಿದ್ದ. ನಿಮ್ಮಪ್ಪ ಮೊಟ್ಟೆ ತಂದು ಕೊಟ್ಟವನೆ, ಹೋಗು, ಮೊಟ್ಟೆ ಸಾರಾಗೈತೆ, ಮೊಟ್ಟೆ roast ಆಗೈತೆ, ಬರಪ್ಪ ಊಟ ಮಾಡು ಅಂತ ಹೇಳ್ಬಿಟ್ಟು ಕರ್ಕೊಂಬ ಅಂತ ಹೇಳ್ಬಿಟ್ಟು ಹೇಳ್ತು. ನಡಿಯಪ್ಪ ಹೋಗೋಣ, ಎಲ್ಲ ಬಿಸಿ ಬಿಸಿದು ಚೆನ್ನಾಗಿ ಮಾಡವ್ರೆ, ಊಟ ಮಾಡ್ಬಿಟ್ಟು ಆ, ಮಲ್ಕೊಳ್ಳಿವಂತೆ. ಹ್ಮ್ ಲೇಟ್ ಆದ್ರೆ ಮತ್ತೆ ಮತ್ತೆ ತಣ್ಣಗಾಗತ್ತೆ, ತಣ್ಣಗಾಡಿದ್ರೆ ಅದು ರುಚಿ ಸಿಗಲ್ಲ ನಿನಗೆ. ಬಾ, ಆ, ಬಿಸಿ ಬಿಸಿದೆ ಊಟ ಮಾಡಂತೆ. Basheer ಮಾಮ, ನೀವು ಬರ್ರಿ, ನಮ್ಮ ಮನೇಲಿ ಆ, ಇವತ್ತೆಲ್ಲ ಮೊಟ್ಟೆ ಮಯ, ಎಲ್ಲದು ಮೊಟ್ಟೆದೆ samber, ಮೊಟ್ಟೆದೆ roast, ಮುದ್ದೆ ಮಾಡಿದ್ದಾರೆ, ಅನ್ನ ಮಾಡಿದ್ದಾರೆ, ಬರ್ರಿ ನೀವು ಊಟ ಮಾಡ್ಕೊಂಡ್ ಬರೋರಂತೆ. ಹ್ಞೂ ಕಣವ Yanka, ಹಾಂ ಬರ್ತೀನಿ, ನೀವು ಹೋಗಿರಪ್ಪ, ನಾನು ಹಿಂದ್ಗಡೆ ಹಿಂದ್ಗುಂಟೆನೆ ಬರ್ತೀನಿ ನಾನು, ನೀನು ಹೋಗು. ಹ್ಞೂ ಅಪ್ಪ ಬರ್ತೈತೆ, ಊಟಕ್ಕೆ ರೆಡಿ ಮಾಡ್ಕೊಳಮ್ಮ ಅಂತ ಹೇಳ್ಬಿಟ್ಟು ನಿಮ್ಮ ಅಮ್ಮಂಗೆ ಹೇಳಪ್ಪ. ನೋಡ್ರಿ ಸಾಹೇಬ್ರೆ, ಬರ್ರಿ ನಮ್ಮ ಮನೆಗೆ ಹೋಗೋಣ, ನಮ್ಮ ಹುಡುಗನು ಬಾಯಿ ತುಂಬ ಕರಿತಾನೆ, Basheer ಮಾಮ ಬರ್ರಿ ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ಕರಿತಾನೆ, ನಾನು ಕರಿತಿದ್ದೀನಿ, ಬರ್ರಿ ನಮ್ಮ ಮನೆಗೆ ಹೋಗಿ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ಕೊಂಡು ಬರೋಣ ಅತ್ಲಾಗೆ. ಹ್ಞೂ ಇವತ್ತೇನು ಹಾ, ಕೋಳಿ ಅಂಗಡಿ ಏನು ತೆಗ್ದಿಲ್ವಲ್ಲ, ಬರ್ರಿ ನಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ. ಅಯ್ಯೋ, ನಿಮ್ದುಗೆ ವಿಶ್ವಾಸ ಇದೆಯಲ್ಲ, ನಮ್ಮದು ಅಷ್ಟೇ ಸಾಕು. ಹ್ಞೂ ಇವತ್ತು ನಮ್ಮದು ಮನೆಯವರು ಇದ್ದಾರಲ್ಲ, ತುಂಬ ಖುಷಿಪಟ್ಟು ಖುಷಿಯಾಗೆ ಮಾಡ್ತಿದ್ದಾರೆ. ಇವತ್ತು ಹೊರಗಡೆಗೆ ಊಟ ಮಾಡಿದ್ಬಿಟ್ರೆ ಅವರು ತುಂಬ ಬೇಜಾರಿಗೆ ಮಾಡ್ಕೊಳ್ತಾರೆ. ಆ, Kariyappa ಅಣ್ಣ, ಇನ್ನೊಂದ್ಸರಿ ನಿಮ್ಮ ಮನೆಗೆ ಬಂದು ಊಟಗೆ ಮಾಡ್ತೀನಿ. ಆ, ಪಾಪ ನಿಮಗೆ ಲೇಟ್ ಆಗುತ್ತೆ. ಆ, ಪಾಪ ಊಟ ಮಾಡಿ ತುಂಬ ಹೊತ್ತಾಗಿದೆ. ತಂದಿಗೆ ಕೊಟ್ಬಿಟ್ಟಿದ್ದಾರೆ, ಎಲ್ಲ ರೆಡಿಗೆ ಮಾಡಿದ್ದಾರೆ. ನಿಮ್ಮದು ಕುಟುಂಬದವರು ನಿಮಗೋಸ್ಕರಗೆ ಕಾಯ್ತಿದ್ದಾರೆ. ಹ್ಞೂ ನಿಮ್ಮದುಗೆ ಬೇಟನ ಕರ್ಕೊಂಡು ಹೋಗಿ ಊಟ ಮಾಡಿ. ನಮ್ಮದು ಇನ್ನೊಂದ್ಸರಿ ಬರ್ತಾರೆ ನಿಮ್ಮದು ಜೊತೆ ಊಟ ಮಾಡೋಕ್ಕೆ. ಹ್ಞೂ ಏನೋ ನಮ್ಮವರು ಅಂತ ಕರೆದ್ವಪ್ಪ ಅತ್ಲಾಗೆ. ಹ್ಞೂ ನಿಮ್ಗೆ ಯಾಕೋ ಬರೋ ಇಚ್ಛೆ ಇಲ್ಲ ಬಿಡ್ರಿ ಅತ್ಲಾಗೆ. ಹಾಂ, ನಮ್ಮ ತಂಗಿಯವರು ಕುಷ್ಕ ಬೇರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ. ಆಯಿತು, ಕುಷ್ಕನೇ ಊಟ ಮಾಡ್ರಿ. ಇನ್ನೊಂದು ದಿವಸ ನಮ್ಮನೆ ಬರೋರಂತೆ. ಹ್ಞೂ ಆಯಿತು. ವೆಂಕಣ್ಣ, ನಡಿಯ ಮನೆಗೆ ಹೋಗೋಣ ನಡಿಯ. ಬಿಸಿ ಬಿಸಿ ಮುದ್ದೆ ಊಟ ಮಾಡಿ ಆ, ಬೇಗನೆ ಮಲ್ಕೊಂಬಿಡೋಣ ಅತ್ಲಾಗೆ. ಹ್ಞೂ ಹ್ಞೂ ಕಣಪ್ಪ, ನಡಿ ಹೋಗೋಣ. ಆಲೆ ತುಂಬ ಲೇಟ್ ಆಯ್ತು. ತಾತನು ಬಂದೈತೆ, ಅಜ್ಜಿನೂ ಊಟಕ್ಕೆ ರೆಡಿಯಾಗಿ ಕುತ್ಕೊಂಡಿತ್ತು. ನಿಮ್ಮಪ್ಪ ಬರಲಿ, ಎಲ್ಲ ಒಟ್ಟಿಗೆ ಊಟ ಮಾಡೋಣ ಅಂತೇಳಿ ರೆಡಿಯಾಗಿ ಕುತ್ಕೊಂಡಿತ್ತು. ಬಾ ಹೋಗೋಣ, ಟೈಮ್ ಆಗುತ್ತೆ, ಆಮೇಲೆ ಆರಾಗುತ್ತೆ. ಹ್ಞೂ ಎಲ್ಲ ಬಿಸಿ ಬಿಸಿ ಇದ್ದಂಗಲೇ ಊಟ ಮಾಡ್ಬಿಡೋಣ. ನೋಡಿದ್ರೆ ಆ ನಮ್ಮ ಹುಡುಗನ್ನ ನಿಮ್ಮೂರಲ್ಲೂ ಈ ರೀತಿ ಊಟಕ್ಕೆ ಆ, ಬಾರಪ್ಪ ಊಟ ಮಾಡ್ಕೊಂಬರೋಣ ಅಂತೇಳಿ ಕರಿಯ ಮಕ್ಕಳು ಇದ್ದಾರ? ಹಾಗಾದ್ರೆ ಕಮೆಂಟ್ ಮಾಡ್ರಿ Malnad maga ಅಂತ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮರಿದು ಬೇಡ್ರಿ. ನಮ್ದುಗೆ Kariyappa ಅಣ್ಣ ಇದ್ದಾರಲ್ಲ, ತುಂಬಾಗೆ ಒಳ್ಳೆಯವರು. ಹ್ಞೂ ಅವ್ರದ್ದು ಮಾತಿಗೆ ಅಂತಂದರೆ ತುಂಬ ಇಷ್ಟ ನನಗೆ. ಹ್ಞೂ ನಿಮ್ಮದು ಅಷ್ಟೇ. ಈ Malnad maga ಯೂಟ್ಯೂಬ್ಗೆ ಚಾನಲ್ ಇದೆಯಲ್ಲ, ಅದು ಸಬ್ಸ್ಕ್ರೈಬ್ಗೆ ಮಾಡಿ. ವಿಡಿಯೋಗೆ ಇಷ್ಟ ಆದರೆ ಶೇರ್ಗೆ ಮಾಡಿ, ಲೈಕ್ಗೆ ಮಾಡಿ, ಕಮೆಂಟ್ಗೆ ಮಾಡಿ.